ಡಿಸಿಸಿ ಬ್ಯಾಂಕ್ ಠೇವಣಿ ಹಣದ ಮೇಲೆ ಆದಾಯ ತೆರಿಗೆ ಹೇರೋ ಮೂಲಕ ಕೇಂದ್ರ ಸರ್ಕಾರ ಕಿರುಕುಳ ನೀಡ್ತಾ ಇದೆ ಅಂತ ಮಂಡ್ಯ ಜಿಲ್ಲಾ ಸಹಕಾರಿಗಳ ವೇದಿಕೆ ಟ್ರಸ್ಟ್ ಕಾರ್ಯದರ್ಶಿ ಕೌಡ್ಲೆ ಚಿನ್ನಪ್ಪ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 243 ವ್ಯವಸಾಯ ಸಹಕಾರ ಸಂಘಗಳು, 1200 ಹಾಲು ಉತ್ಪಾದಕರ ಸಹಕಾರ ಸಂಘಗಳು, 272 ನೀರು ಬಳಕೆದಾರರ ಸಹಕಾರ ಸಂಘಗಳು ಹಾಗೂ 460 ವಿವಿಧ ಸಹಕಾರ ಸಂಘಗಳಿದ್ದು, ಆದರೆ ಈ ಸಹಕಾರ ಸಂಘಗಳ ಮೇಲೆ ಆದಾಯ ತೆರಿಗೆ ಹೇರೋದಕ್ಕೆ ಅವಕಾಶವಿಲ್ಲ ಎಂದರು. ಎಂಡಿಸಿಸಿ ಬ್ಯಾಂಕ್ನಲ್ಲಿ ಸಾರ್ವಜನಿಕರು ಠೇವಣಿ ಹಣವನ್ನು ಇಟ್ಟಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಆದಾಯ ತೆರಿಗೆ ನೆಪದಲ್ಲಿ ತೆರಿಗೆಯನ್ನು ವಿಧಿಸಿ ಸಹಕಾರ ಸಂಘಕ್ಕೆ ಕಿರುಕುಳ ನೀಡುತ್ತಾ ಇದೆ. ಕೆಆರ್ಪೇಟೆ ತಾಲೂಕು ಹೊಸಹೊಳಲು ಪ್ರಾಥಮಿಕ ಪತ್ತಿನ ಸಹಕಾರ ಸಂಘ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಲ್ಲಿ 25,08,402 ಹಣ ಠೇವಣಿ ಇಟ್ಟಿದ್ದು, ಇದರ ಬಡ್ಡಿಯ ಮೇಲೆ ಆದಾಯ ತೆರಿಗೆ ಇಲಾಖೆಯು 10,57,454 ರೂಪಾಯಿ ತೆರಿಗೆ ವಿಧಿಸಿದ್ದು, ಇದು ಅಪರಾಧವಾಗಿದೆ ಎಂದರು. ಇನ್ನು ಹೈಕೋರ್ಟ್ ಕೃಷಿ ಸಹಕಾರ ಸಂಘಗಳ ಮೇಲೆ ತೆರಿಗೆ ವಿಧಿಸದಂತೆ ಆದೇಶ ನೀಡಿದೆ. ಆದರೂ ಕೂಡ ತೆರಿಗೆ ವಿಧಿಸಲಾಗ್ತಾ ಇದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಆದಾಯ ತೆರಿಗೆ ಇಲಾಖೆ ಆದೇಶದ ವಿರುದ್ಧ ಕಮಿಷನರ್ ಆಫ್ ಇನ್ಕಮ್ ಟ್ಯಾಕ್ಸ್ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಲಾಗಿದ್ದು, ಮೇಲ್ಮನವಿಯನ್ನ ನ್ಯಾಯಾಲಯ ಎತ್ತಿ ಹಿಡಿದಿದೆ. ಕೂಡಲೇ ಕೇಂದ್ರ ಸರ್ಕಾರ ಸಹಕಾರ ಸಂಘಗಳ ಮೇಲೆ ತೆರಿಗೆ ಹಾಕುವುದನ್ನು ಕೈಬಿಡಬೇಕು. ಇಂತಹ ಅವೈಜ್ಞಾನಿಕ ಹಾಗೂ ಅಸಂಬದ್ಧ ನೀತಿಗಳನ್ನು ಕೈಬಿಡಬೇಕು. ಈ ಬಗ್ಗೆ ಸಹಕಾರ ಸಂಘಗಳ ಮಹಾಮಂಡಳಗಳು ಹೋರಾಟಕ್ಕೆ ಮುಂದಾಗಬೇಕು ಅಂತ ಕರೆ ಇತ್ತರು.
ಮಂಡ್ಯ ಜಿಲ್ಲೆಯಲ್ಲಿ 243 ವ್ಯವಸಾಯ ಸೇವಾ ಸಹಕಾರ ಸಂಘಗಳಿದ್ದಾವೆ. 1200 ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದ್ದಾವೆ. ಒಂದು 272 ನೀರು ಬಳಕೆದಾರರ ಸಹಕಾರ ಸಂಘಗಳಿದ್ದಾವೆ. ಒಂದು 460 ಇತರೆ ಸಹಕಾರ ಸಂಘಗಳು, ಅಂದರೆ ಬೇರೆ ಬೇರೆ ವಿವಿಧೋದ್ದೇಶ ಸಹಕಾರ ಸಂಘಗಳು, ಮಹಿಳಾ ಸಹಕಾರ ಸಂಘಗಳಿರ್ತವೆ, ಪತ್ತಿನ ಸಹಕಾರ ಸಂಘಗಳಿರ್ತವೆ, ಇಂಥವೆಲ್ಲ. ಆದರೆ ಪ್ರಮುಖವಾಗಿ ನಮ್ಮದು ಮಂಡ್ಯ ಜಿಲ್ಲೆ ವ್ಯವಸಾಯ ಪ್ರಧಾನವಾದ ಜಿಲ್ಲೆ ಆದ್ದರಿಂದ ವ್ಯವಸಾಯಕ್ಕೆ ಸೀಮಿತವಾಗಿರ್ತಕ್ಕಂಥ ಸಹಕಾರ ಸಂಘಗಳಿಗೆ ಕೇಂದ್ರ ಸರ್ಕಾರದವರು ತುಂಬ ಕಿರುಕುಳ ಕೊಡ್ತಾಯಿದ್ದಾರೆ. ಅನೇಕ ಬದಲಾವಣೆಗಳಾಗಿದೆ ಆ್ಯಕ್ಟ್ನಲ್ಲಿ, ಆದ್ರೂ ಸಹ ಟ್ಯಾಕ್ಸ್ ಹಾಕ್ತಾಯಿದ್ದಾರೆ. ಒಂದು ಸಣ್ಣ ಉದಾಹರಣೆ, ಈಗ ಇವ್ರನ್ನ ನಾನು ಇಂಟ್ರೊಡ್ಯೂಸ್ ಮಾಡಿಕೊಡ್ಬೇಕು. ಶಂಕರೇಗೌಡರು ಅಂತ ಚಾರ್ಟೆಡ್ ಅಕೌಂಟೆಂಟ್ರು. ಇಲ್ಲಿ ವ್ಯವಸಾಯ ಪ್ರಧಾನವಂತ ಜಿಲ್ಲೆಯಲ್ಲಿ ಸಹಕಾರ ಸಂಘಗಳಲ್ಲಿ ಬರ್ತಕ್ಕಂಥ ಆದಾಯನ ಅಲ್ಪ ಸ್ವಲ್ಪನ ಆದಾಯನ DCC ಬ್ಯಾಂಕಲ್ಲಿ ಬಡ್ಡಿ ಇಟ್ಟಿರ್ತಾರೆ ಬಡ್ಡಿಗೆ. ಬೇರೆ ಕಮರ್ಷಿಯಲ್ ಬ್ಯಾಂಕೇನು ಇಡಲ್ಲ. ಈ ಕಮರ್ಷಿಯಲ್ ಬ್ಯಾಂಕಲ್ಲಿ ಇಟ್ಟರೆ ಟ್ಯಾಕ್ಸ್ ಹಾಕಲಿ ಅವರು, ಬೇರೆ ಪ್ರಶ್ನೆ. ನಮ್ಮದೇ ಆದಂಥ ಬ್ಯಾಂಕ್ ಅದು, ಯಾವುದೇ ವ್ಯವಸಾಯ ಸೇವಾ ಸಹಕಾರಗಳ ಸಂಘಗಳ ಬ್ಯಾಂಕ್ ಅದು, ಅದಕ್ಕೆ ಒಕ್ಕೂಟನೂ ಇದೆ. ಆ ಒಕ್ಕೂಟದವ್ರು ಏನೂ ಮಾಡೋದಿಲ್ಲ. ಈಗಂತ ಅವ್ರು ಇಂಥವ್ರನ್ನ ಆಶ್ರಯಿಸಬೇಕಾಗ್ತದೆ. ಮೊನ್ನೆ ಹೊಸಹೊಳಲು ಸೊಸೈಟಿಗೆ 10 ಲಕ್ಷ ರೂಪಾಯಿ ಶುಲ್ಕ ವಿಧಿಸಿದ್ದಾರೆ ಇನ್ಕಮ್ ಟ್ಯಾಕ್ಸ್ನವರು, ತೆರಿಗೆ ಇನ್ಕಮ್ ಟ್ಯಾಕ್ಸ್ನವರು. ಅದನ್ನು ನಮ್ಮ ಫೆಡ್ರೇಷನ್ನವ್ರು ಯಾರೂ ಏನು ಕೆಲಸ ಮಾಡಲಿಲ್ಲ.
ಅನಿವಾರ್ಯವಾಗಿ ಅವರು ಹೊಸಹೊಳಲು ಸೊಸೈಟಿಯವರು ನಮ್ಮ ಶಂಕರೇಗೌಡರನ್ನ ಭೇಟಿ ಮಾಡಿ ಮನವಿ ಕೊಟ್ಟಿದ್ದಾರೆ. ಇವರು ಒಂದು ಅಪೀಲ್ ಹಾಕಿ 10 ಲಕ್ಷ ರೂಪಾಯಿ ವಜಾ ಮಾಡಿಸಿದ್ದಾರೆ. ಒಂದು ಸಣ್ಣ ಸೊಸೈಟಿಗೆ 10 ಲಕ್ಷ ರೂಪಾಯಿ ದೊಡ್ಡ ಅಮೌಂಟು. ಅದು ಯಾತ್ರಿಂದ ಬರ್ತದೆ? ರೈತರಿಂದ ಬರ್ತಕ್ಕಂಥದ್ದು. ಇದನ್ನು ಬೇರೆ ಬಿಸ್ನೆಸ್ ಮಾಡಿರೋದಲ್ಲ ಇದು. ಹೊಸಹೊಳಲು ಸೊಸೈಟಿ ಆಗಲಿ ಅಥವಾ 242 ಅದರೇ ಸಹಕಾರ ಸಂಘಗಳಾಗಲಿ ಬೇರೆ ಯಾವ ವ್ಯವಹಾರನೂ ಮಾಡಿಲ್ಲ. ಮಾಡಿರ್ತಕ್ಕಂಥ ಗೊಬ್ಬರ ಮಾರಾಟ ಮಾಡಿದ್ದಾರೆ, ಸಾಲ ಕೊಟ್ಟಿದ್ದಾರೆ. ಆ ಸಾಲದ ಸ್ವಲ್ಪ ಸ್ವಲ್ಪ ಬಡ್ಡಿ 3% ಇದ್ದದ್ದು ಈಗ ಫ್ರೀಯಾಗಿ ಕೊಡ್ತಾಯಿದ್ದಾರೆ ಸಾಲ. ಆದರೆ ಒಂದು ಸೇವಾ ಶುಲ್ಕ ಅಂತೇಳಿ ಇದು ಸಹಕಾರ ಸಂಘಗಳು ಯಾವಿದು ಸೇವೆಗೆ ಇರ್ತಕ್ಕಂಥ ಸಹಕಾರ ಸಂಘಗಳು. ಅದು ಕರ್ನಾಟಕ ಸೊಸೈಟೀಸ್ ರಿಜಿಸ್ಟ್ರೇಷನ್ ಆ್ಯಕ್ಟ್ ಪ್ರಕಾರ ನೋಂದಾವಣೆಯಾಗಿರ್ತಕ್ಕಂಥ ಡಿಸಿಸಿ ಬ್ಯಾಂಕು ಮತ್ತು ಸಹಕಾರ ಸಂಘಗಳು. ಇದನ್ನು ಕಮರ್ಷಿಯಲ್ ಬ್ಯಾಂಕ್ ಅಂತ ಅವ್ರು ಕನ್ವರ್ಟ್ ಮಾಡಿದ್ರೆ ರೈತರಿಗೆ ತುಂಬ ತೊಂದರೆ ಆಗ್ತದೆ. ಈಗ 10 ಲಕ್ಷ ರೂಪಾಯಿ ಒಂದು ಸಣ್ಣ ಸೊಸೈಟಿಗೆ ಆದಾಯ ಮಾಡಿಕೊಟ್ಟಿದ್ದಾರೆ ಅಂದರೆ ನಮ್ಮ ಶಂಕರೇಗೌಡರು ಅಭಿನಂದನಾರ್ಹರು. ಅದಕ್ಕೆ ನಾನು ನಮ್ಮ ಅಧ್ಯಕ್ಷರಿಗೆ ಹೇಳಿದೆ, ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ಪ್ರೆಸ್ ನೋಟ್ ಕೊಡೋಣ ಇವರಿಗೆ ಅಂತೇಳಿ. ಅದಕ್ಕೆ ನಿಮ್ಗೆ ಯಾರಿಗಾದ್ರು ಬೇಕಾದರೆ ನಾನು ಆ್ಯಕ್ಟನ್ನು ಕೊಟ್ಟಿದ್ದಾರೆ. ಆ್ಯಕ್ಟಲ್ಲಿ ಏನು ಹೇಳಿದ್ದಾರೆ ಅಂದರೆ ಸ್ಪಷ್ಟವಾಗಿ ಇದು ಸೇವಾ ಸಹಕಾರ ಸಂಸ್ಥೆ, ಇದು ಸೇವಾ ಸಂಸ್ಥೆಗೆ ಆದಾಯ ತೆರಿಗೆ ಹಾಕೋದು ಅಪರಾಧ.
ಸುದ್ದಿಗೋಷ್ಠಿಯಲ್ಲಿ ಮಂಡ್ಯ ಜಿಲ್ಲಾ ಸಹಕಾರಿಗಳ ವೇದಿಕೆ ಟ್ರಸ್ಟ್ ಅಧ್ಯಕ್ಷ ಎಚ್ ಸಿದ್ದಯ್ಯ, ಶಂಕರೇಗೌಡ, ವಕೀಲ ದೊರೆಸ್ವಾಮಿ ಉಪಸ್ಥಿತರಿದ್ದರು.